ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸ್ಟಾರ್ಟ್ ಮಾಡಿ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗುವಂಥದ್ದು ಮಿಡಲಲ್ಲಿ ಒಂದೆರಡು ಕಡೆ ನಿಲ್ಲಿಸಿ ಅದು ಸಮ ಊಟದ ವ್ಯವಸ್ಥೆ ತಿಂಡಿ ವ್ಯವಸ್ಥೆ ಮಾಡಿಕೊಂಡು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಎಸ್ ಐ ಟಿ ಅವ್ರಿಗೊಂದು ಒಂದು ಕೊಟ್ಟು ಪೊಲೀಸ್ ಅಲ್ಲಿ ಪೊಲೀಸ್ನವ್ರಿಗೆ ಒಂದು ರೆಪ್ರೆಸೆಂಟೇಷನ್ ಕೊಟ್ಟು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳ ದೇವರ ದರ್ಶನ ಮಾಡಿಕೊಂಡು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮುಂದೆಗಡೆ ಧರ್ಮಸ್ಥಳದ ಪರವಾಗಿ ಸದಾ ನಾವು ಇರ್ತೀವಿ ಅಂತ ಒಂದು ಒಂದು ದೇಹದ ಧ್ಯೇಯದೊಂದಿಗೆ ಅಲ್ಲಿಂದ ವೀರೇಂದ್ರ ಹೆಗ್ಡೆ ಅವ್ರನ್ನ ಮೀಟ್ ಮಾಡ್ಕೊಂಡು ಬರುವಂಥ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ ಯಾಕಂದರೆ ಇದು ಸುಮಾರು ಸಮಯದಿಂದ ನನಗೆ ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಿಂದ ನನಗೆ ಹಲವಾರು ಜನ ವಕೀಲರುಗಳು ಸೀನ್ ತುಂಬ ಸೀನಿಯರ್ ವಕೀಲರೆಲ್ಲ ಇನ್ಶಿಯೇಟ್ ತಗೊಂಡು ನೀನು ಮಾಡ್ಸೋದಲ್ವಾ ಭಾಳ ನಿನ್ನ ಧರ್ಮಸ್ಥಳದ ಪರವಾಗಿ ಭಾಳ ಹೋರಾಟ ಮಾಡ್ತದೆ ಅಂತ ತುಂಬ ಹೇಳ್ತಾನೆ ಇತ್ತು ಒಂದು ಪರ ವಿರೋಧಗಳ ಮಧ್ಯ ನಾನು ನೋಡೋಣ ಒಂದು ಸ್ವಲ್ಪ ದಿವಸ ಅಂತ ಎಲ್ಲೋ ಒಂದು ಕಡೆ ನಮ್ಮ ಧರ್ಮಕ್ಕೆ ಹಿಂದೆ ಮೊಹಮ್ಮದ್ ಗೋರಿ ಗಜ್ನಿಗಳೆಲ್ಲ ಬಂದು ಹೆಂಗೆ ದಾಳಿ ಮಾಡ್ತಾರೆ ಹಂಗೆ ತುಂಬಾ ಜನ ಎಲ್ಲೋ ಒಂದ್ ಕಡೆ ಧರ್ಮಕ್ಕೆ ಹಲವಾರು ಜನ ಎಡಪಂಥೀಯರು ಎಲ್ಲ ಬಹಳ ದಾಳಿ ಮಾಡೋದನ್ನ ನಾವು ನೋಡ್ತಾನೆ ಬರ್ತಿದ್ದೀವಿ ಎಲ್ಲೋ ಒಂದ್ ಕಡೆ ನ್ಯಾಯವಾದಿಗಳು ಒಂದು ಸಲ ಒಂದು ಫೀಲ್ಡ್ ಇಳಿದ್ರೆ ನಾವು ಖಂಡಿತ ಅದಕ್ಕೊಂದು ತಾರ್ಕಿಕವಾದ ಒಂದು ಅಂತ್ಯ ಬರ್ತೀವಿ ಅದಕ್ಕೆ ಸ್ವತಂತ್ರ ಹೋರಾಟನೇ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಮಹಾತ್ಮ ಗಾಂಧಿ ಅಂಬೇಡ್ಕರ್ ಇಂದ ಹಿಡಿದು ಪ್ರತಿಯೊಬ್ಬರು ಎಲ್ಲ ಸ್ವತಂತ್ರ ಹೋರಾಟಗಾರರು ಮ್ಯಾಕ್ಸಿಮಮ್ ವಕೀಲರುಗಳೇ ಅದಕ್ಕೆ ಇದಕ್ಕೊಂದು ಅಂತ್ಯ ಆಗಬೇಕು ವಕೀಲರ ಶಕ್ತಿ ಧರ್ಮಸ್ಥಳದ ಜೊತೆಗಿದೆ ಅಲ್ಲಿನ ಒಂದು ಅಲ್ಲಿ ಮಾಡ್ತಕ್ಕಂಥ ಸೇವೆಗಳು ಏನಿದೆ ಧರ್ಮಾಧಿಕಾರಿಗಳ ಮುಖಾಂತರ ಎಷ್ಟೆಲ್ಲ ಸೇವೆಗಳು